ಸರ್, ಶಾಸಕರಿಗೆ ಬೆದರಿಕೆ ಆಗ್ತಾ ಇದ್ದೀರಾ ಅಂದ್ಬಿಟ್ಟು ಡಿಕೆ ಅಲ್ಲ ಸರ್, ರಾಜ್ಯಸಭೆ ಎಲೆಕ್ಷನ್
ಯಾರು ಯಾರಾದರೂ ಶಾಸಕರ ಆ ರೀತಿ ಹೇಳಿದ್ದಾರ? ನಮ್ಮಿಂದ ಬೆದರಿಕೆ ಆಗಿದೆ ಅಂತೇಳಿ ಯಾರಾದರೂ ಶಾಸಕರು ಹೇಳಿದ್ದಾರ?
ಶಾಸಕರು ಡಿಕೆ
ಇವತ್ತು ನಿನ್ನೆ ದಿನ ದರ್ಶನ್ ಪುಟ್ಟಣ್ಣಯ್ಯ ಅವರು ಏನು ಹೇಳಿದ್ದಾರೆ? ಮತ ಕೇಳಿದ್ದಾರೆ. ಮತ ಕೇಳೋದು ಎಲ್ಲರದು ಹಕ್ಕಿದೆ. ಮತ್ತು ಚುನಾವಣೆ ನಿಂತ್ಕೊಂಡ್ಬಿಟ್ಟು ಮತ ಕೇಳಿದಾನೆ, ನಮಗೆ ಮತ ಕೊಡಬೇಡಿ ನೀವು ಅಂತ ಹೇಳೋಕ್ಕಾಗತ್ತಾ? ಮತ ಕೇಳತ್ತಪ್ಪ.
ಸರ್, ಅದ್ರ ಜೊತೆಗೆ ಗಿಫ್ಟ್ ಹಂಚೋದನ್ನ ಕೂಡ ಈಗ ಶಾಸಕರು ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಮಾಗಡಿ ಶಾಸಕರು ಹಂಚಬಾರ್ದ, ನಮ್ಮ ಹತ್ರ ಇದೆ, ನಾವು ಹಂಚ್ತೇವೆ.
ಎಲ್ಲ ಬಿಟ್ಟಿರ್ತಕ್ಕಂಥವ್ರ ಬಗ್ಗೆ ನಾನೇನು ಚರ್ಚೆ ಮಾಡಲಿ?
ಸರ್, ಶಾಸಕರಿಗೆ ಬೆದರಿಕೆ ಆಗ್ತಾ ಇದ್ದೀರಾ ಅಂದ್ಬಿಟ್ಟು ಡಿಕೆ ಅಲ್ಲ ಸರ್, ರಾಜ್ಯಸಭೆ ಎಲೆಕ್ಷನ್
ಯಾರು ಯಾರಾದರೂ ಶಾಸಕರ ಆ ರೀತಿ ಹೇಳಿದ್ದಾರ? ನಮ್ಮಿಂದ ಬೆದರಿಕೆ ಆಗಿದೆ ಅಂತೇಳಿ ಯಾರಾದರೂ ಶಾಸಕರು ಹೇಳಿದ್ದಾರ?
ಶಾಸಕರು ಡಿಕೆ
ಇವತ್ತು ನಿನ್ನೆ ದಿನ ದರ್ಶನ್ ಪುಟ್ಟಣ್ಣಯ್ಯ ಅವರು ಏನು ಹೇಳಿದ್ದಾರೆ? ಮತ ಕೇಳಿದ್ದಾರೆ. ಮತ ಕೇಳೋದು ಎಲ್ಲರದು ಹಕ್ಕಿದೆ. ಮತ್ತು ಚುನಾವಣೆ ನಿಂತ್ಕೊಂಡ್ಬಿಟ್ಟು ಮತ ಕೇಳಿದಾನೆ, ನಮಗೆ ಮತ ಕೊಡಬೇಡಿ ನೀವು ಅಂತ ಹೇಳೋಕ್ಕಾಗತ್ತಾ? ಮತ ಕೇಳತ್ತಪ್ಪ.
ಸರ್, ಅದ್ರ ಜೊತೆಗೆ ಗಿಫ್ಟ್ ಹಂಚೋದನ್ನ ಕೂಡ ಈಗ ಶಾಸಕರು ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಮಾಗಡಿ ಶಾಸಕರು ಹಂಚಬಾರ್ದ, ನಮ್ಮ ಹತ್ರ ಇದೆ, ನಾವು ಹಂಚ್ತೇವೆ.
ಎಲ್ಲ ಬಿಟ್ಟಿರ್ತಕ್ಕಂಥವ್ರ ಬಗ್ಗೆ ನಾನೇನು ಚರ್ಚೆ ಮಾಡಲಿ?
Sir D.